ಕನಕಾಪುರದವ್ರು ತಾಂಡದವ್ರು ಬಂದಿದ್ರು. ಕನಕಾಪುರ ತಾಂಡದ ಮಂದಿ 9 ಹುಡುಗರಿಗೆ ಅಸ್ತಮಾ ಐತಿ, 15 ಹುಡುಗರಿಗೆ ದೊಡ್ಡವ್ರಿಗೆ ಅಸ್ತಮಾ ಆಗೈತಿ, 20 ಮಂದಿಗೆ ಊರಾಗ ಅರ್ಧ ಊರ್ ಮಂದಿಗೆ TB ಆಗೈತಿ. ಆಮೇಲೆ ಊರಾಗ ಕುಡಿಯಾಕ ನೀರಿಗೆಲ್ಲ ಅಷ್ಟು ಆಯಿಲ್ ಕಂಟೆಂಟ್ ಬರ್ತೈತೆ ಅಂತ.
ನಮ್ಮ ರಾಜ್ಯದಲ್ಲಿ ಮೊದಲನೇ ಜಿಲ್ಲೆ TBಯಲ್ಲಿ ಅತ್ಯಂತ ಹೆಚ್ಚಿಗೆ ಇರ್ತಕ್ಕಂಥ ಜಿಲ್ಲೆ ಅಂದರೆ ಕೊಪ್ಪಳ ಜಿಲ್ಲೆ.
ಮತ್ತೆ ಎದಕ್ ಬರ್ತೈತಿ TB?
Because of
ಮಳೆನಾಳಗೆಲ್ಲ ಕಾಲ್ ಬಾವು, ಕೈ ಬಾವು, ಹೊಟ್ಟೆ ಬಾವು.
ಇದನ್ನ ಹಿಂದೆ ಯಾರಿಂದ ತಪ್ಪಾಯ್ತು ಒಪ್ಪಾಯ್ತು, ಯಾರು ಯಾರ ಬಗ್ಗೆ ಏನು ಮಾತಾಡ್ತಕ್ಕದ್ದಲ್ಲ, ಏನು ಮಾಡ್ಬೇಡ್ರಿ. First is we have to come out of it ಅಷ್ಟೇ. ನಾವ್ ಇದರಿಂದ ಹೊರಗೆ ಬರ್ಬೇಕು. ಇದ್ರದ್ದು ಎಲ್ಲರೂ ಯಾರ ನೇತೃತ್ವ ಅಂತಿಲ್ಲ, ಅಜ್ಜರ್ ನೇತೃತ್ವನೋ ಇನ್ನೊಬ್ಬರ ನೇತೃತ್ವನೋ, ಎಲ್ಲರೂ ಒಬ್ಬ ಶಾಸಕನಿಂದ ಹಿಡ್ಕೊಂಡು ಒಬ್ಬ ಸಾಮಾನ್ಯನವರೆಗೂ ಇದನ್ನ ಜವಾಬ್ದಾರಿ ಐತಿ. ಮತ್ತ ನಾವ್ ಇದಕ್ಕೆ ಏನ್ರ ಎಲ್ಲರೂ ಸಪೋರ್ಟ್ ಮಾಡಿದ್ವಿ ಅಂದ್ರ ಒಳಗ ಹೊರಗ ಇದ್ರು ನಾವು ಪಾಪದ ಕೆಲಸ ಮಾಡಕತ್ತೀವಿ ಅಷ್ಟೇ. ಇದಕ್ಕಿಂತ ದೊಡ್ಡದ್ ನಾ ಹೇಳಾರೆ. ಆಮೇಲೆ ಇದನ್ನ ಯಾರು ಮಾಡ್ಬೇಡ್ರಿ, ಮಾಡ್ತಕ್ಕದ್ದು ಅಲ್ಲ. ನೀವ್ ಯಾರೇನ್ ಮಾಡಿದ್ರು ಮತ್ ನಾನಂತ್ರು ಅಲ್ಲಿ ಬಿಡಂಗಿಲ್ಲ. ನಾನಂತ್ರು ಆಮೇಲೆ ಬಹಳ ಕಷ್ಟ ನಿಮಗೆ. ನಿಮ್ ಊರಿನ ಸಂಸ್ಕೃತಿ ಸಂಸ್ಕಾರ ಎಲ್ಲ ಹಾಳಾಗಿ ಹೋಗ್ತಾವ ನೋಡಿ, ಏನು ಉಳಿಯಂಗಿಲ್ಲ ನಿಮ್ ಊರಾಗ. ಕೊಪ್ಪಳ ಏನೀಗ ನಿಮಗ್ ಬಂದೈತಿ, ಇದು ಪೂರ್ಣ ಸರ್ವನಾಶ ಆಗಿ ಹೋಗುತ್ತೆ. ನೀವು you have to wait and watch. ನಿಮ್ ಕಣ್ಣೆದುರಿಗೆ ಇದು ಸ್ಮಶಾನ ಆಗಿ ಹೋಗ್ತೈತಿ ಊರೆಲ್ಲದು. ಸೊ ಯಾರು ಅದ್ರ ಬಗ್ಗೆ ಕಿಲೋಮೀಟರ್ ಅಲ್ಲಿ ಈಗ ಒಟ್ಟಿ ಭಾಗಕ್ಕನೇ ಬೇಡ. ಈಗ already it is overloaded. We have 50 factories, 50 factories ಅದಾವ ಅಲ್ಲಿ. ಬಗನಾಳು, ಅಲ್ಲಾನಗರ, ನಿಮ್ಗೆಲ್ಲರಿಗೂ ಗೊತ್ತಿರ್ಲಿ. ಗಿಣಿಗೇರಿ ಐತಿ, ಗಿಣಿಗೇರಿಯಾಗ ಸಿಮೆಂಟ್ ಫ್ಯಾಕ್ಟ್ರಿ ಐತಿ ಊರಾಗ. ನಾವ್ ಆ ಸರ್ಕಾರ ಈ ಸರ್ಕಾರ ಅಂತಲ್ಲ, ಇದಕ್ ಸಾಮಾನ್ಯ ಒಂದು ಪ್ರಜ್ಞೆ ಬೇಕಲ್ಲ, ನಾವು ಕೊಡ್ಬೇಕು ಬ್ಯಾಡು. ಆಮೇಲೆ ಈಗ MSPL ಐತಿ, ಅಹವಾಲು ಸ್ವೀಕಾರ ಮಾಡ್ಬೇಕು. ಜನರಿಗೆ ಯಾವ ಜನರಿಗೆ ಕೇಳ್ಯಾರ, ಯಾರಿಗ ಅಹವಾಲು ಸ್ವೀಕಾರ ಮಾಡ್ಯಾರ, ಏನೈತಿ
ಎಲ್ಲ ಬೋಗಸ್ ಮಾಡ್ಬಿಡ್ತಾರೆ.
ಎಲ್ಲ.
ಜನಾಭಿಪ್ರಾಯ ಎಲ್ಲಿ ಸಂಗ್ರಹ ಮಾಡ್ಯಾರ, ಏನೋ ಯಾರು ಪರ್ಮಿಷನ್ ಕೊಡ್ತಾರೋ. ಯಾವುದೇ ಕಾರಣಕ್ಕೂ ಬಿಡ್ಬೇಡ್ರಿ. ಇದು ಪಕ್ಷಾತೀತವಾಗಿ ಮಾಡ್ರಿ, ಜಾತ್ಯತೀತವಾಗಿ ಮಾಡ್ರಿ. ನಾ ಒಂದೇ ಹೇಳ್ಬಲ್ಲೆ ನಿಮಗೆ, ಇದಕ್ಕಿಂತ ಜಾಸ್ತಿ ಹೇಳಂಗಿಲ್ಲ. ಪದೇ ಪದೇ ಹೇಳಿದ್ರು ಅದೇ ವಿಷಯ. ನೀವು ಕೊಪ್ಪಳಕ್ಕೆ ಏನಾದ್ರೂ ಇನ್ನು ಮುಂದೆ ಫ್ಯಾಕ್ಟ್ರೀಸ್, ನಾ ಬರೀ MSPL ಅಂತಲ್ಲ, ಇಡೀ ಸುತ್ತ ಹಳ್ಳಿಗಳಲ್ಲಿ ಈ ನಿಮ್ ಗೊಂಡಬಾಳದ್ದಾಯ್ತು, ಗೊಂಡಬಾಳದ್ದು, ಹಾ, ನೀವು ಯಾವ ಫ್ಯಾಕ್ಟ್ರಿ ಕೊಟ್ಟರು ಕೊಪ್ಪಳಕ್ಕೆ ಫ್ಯಾಕ್ಟ್ರಿ ಬಿಡ್ಬೇಡ್ರಿ, ಬರುದ್ ಸಾಕಿನ್. ಈಗ 50 ಫ್ಯಾಕ್ಟ್ರಿ, ಇನ್ನ 50 ಫ್ಯಾಕ್ಟ್ರಿ ಬರ್ತ ಅದಾವ, ಅವು ಸಣ್ಣ ಪುಟ್ಟ. ಆಮೇಲೆ ದೊಡ್ಡ ಫ್ಯಾಕ್ಟ್ರಿ ಸ್ಪಾಂಜ್ ಐರನ್ 50 ಫ್ಯಾಕ್ಟ್ರೀಸ್ ಅದಾವ.
ಬರ್ತಾವ್ರ ಜೊತೆಗೆ.
ಆಮೇಲೆ ಅವ್ರು ಏನ್ ಮಾಡ್ತಾರಂದ್ರೆ ನಿಮ್ಗೆ ಒಂಥರ ಸಾಂಕ್ರಾಮಿಕ ರೋಗ ಇದ್ದಂಗೆ. ಈ ಕಲ್ಯಾಣಿ, ಕಿರ್ಲೋಸ್ಕರು, ಮುಕುಂದ ಸ್ವಾಮಿ ತಗೊಂಡಿದ್ದೆಷ್ಟು, ಈಗ ಬೆಳೆದಿದ್ದೆಷ್ಟು, ಹೆಚ್ಚಿಗೆ ಆಗಿದ್ದೆಷ್ಟು ಗೊತ್ತಾ ಇಲ್ಲ ಅದನ್ನ ಯಾರಿಗೆ.
ಹೌದು, ಗೊತ್ತೇ ಇರೋದಿಲ್ರಿ.
ಆಮೇಲೆ ಏನಾಯ್ತು ಗೊತ್ತಾ, ಈಗ ನೋಡಿ, ಈಗ ಇವ್ರು 1000 ಎಕರೆ ಅಂತಾರ, ನಾಳೆ ಧೂಳ್ ಬರ್ತೈತಿ ಎಲ್ಲಾ ಕಡೆ. ಈ ಧೂಳ್ ಬಂದಾಗ ಏನಾಕೈತಿ, ಆಮೇಲೆ ಅವರು ರೈತರ ಜೊತೆ ಜಗಳ ಆಗೋದು, ಕಂಪೆನ್ಸೇಷನ್ ಕೊಡೋದು ಮಾಡ್ಕೊಂತ ಹೋಗ್ತಾರ. ಏಜೆಂಟ್ ಉಟ್ಕೊಂತಾರ ನಡ್ಬರ್ಕ, ಅವ್ರ ಡಿಫ್ರೆನ್ಸ್ ಇಟ್ಟು ಅವರಿಗೆ ಮಾರ್ಕೊಂತ ಕುಂದಿರ್ತಾರ. ಅದು ಒಂದ್ 500 ಎಕರೆ 1000 ಎಕರೆ ಹೋಗ್ತೈತಿ. ನಿಮ್ ಕೊಪ್ಪಳನ ಒಳಗಾಕೈತಿ ಫ್ಯಾಕ್ಟ್ರಿಯಾಗ ನಾಳೆ. ನೀವು ಹೊಸ ಮನಿ ಅದ್ರಾಗ ನಿಮ್ದು ಕೊಪ್ಪಳ ಅನ್ನೋದಿಲ್ಲ, ನೀವ್ ಯಾವ ಅಂದ್ರೆ MSPL ನವ್ರ ಅಂತ ಹೇಳ್ಬೇಕಾಗುತ್ತೆ ನೀವು ಅಷ್ಟೇ ನಾಳೆ.
ನಿಶ್ಚಿತ.